ಈ ಭಾಗದ ಹೆಸರಾಂತ ಆಟಗಾರ. ಒಂದು ಕಡೆ ರೈಟ್ ನಲ್ಲಿ ಯಕ್ಷಿ ಚೌಡೇಶ್ವರಿ ಹೊನ್ನಾವರ ತಂಡದ ಸಚಿನ್, ತಂಡದ ಬೆನ್ನೆಲುಬು, ಅನುಭವಿ ಆಟಗಾರ, ಹೊನ್ನಾವರದ ಹೆಸರಾಂತ ಆಟಗಾರ ಒಂದು ಕಡೆ ಸಚಿನ್. ಸ್ಕೋರ್ ನೋಡಬೇಕಾಗಿದೆ ವಾಪಸ್ ಸ್ಥಾನಕ್ಕೆ. ಜಿಬಾರಿ ಸಾಲಿ ತಂಡದ ಅನುಭವಿ ಆಟಗಾರ ಸೆವೆನ್ ಸ್ಟಾರ್ಸ್ ತಂಡದ ಪರವಾಗಿ ಸಾಲಿಕ. ಸ್ಕೋರ್ ನೋಡಬೇಕಾಗಿದೆ.
ಇಲ್ಲ, ನೀರಿಲ್ಲ, ಇಲ್ಲ, ಇಷ್ಟೇ ಕೊಡ್ಬೇಕು, ಮ್ಯಾಚ್ ಕೊಡ್ಬೇಕು ಒಂದೇ. ಇಲ್ಲಿ ಎರಡೇ ಮೂರು ಅಷ್ಟೇ.
ಮುರಾದ್ ರವರ ತಪ್ಪುಗಳು ಬರ್ತಾ ಇದೆ. ಮತ್ತೊಂದು ಅಂಕದ ಸೇರ್ಪಡೆಯಾಗಿದೆ. ರೈಟ್ ಅಲ್ಲಿ ಮತ್ತು ಸೆವೆನ್ ಸ್ಟಾರ್ಸ್ ತಂಡದ ಆಟಗಾರ ಯಕ್ಷಿ ಚೌಡೇಶ್ವರಿ ಅಂಕಣದಲ್ಲಿ. ರೈಟ್ ಅಲ್ಲಿ ಮತ್ತೆ ಇದು ಸಂಖ್ಯೆ 25ರ ಪವನ್. 1-0ದಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಜಿಬಾರಿ ಪವನ್ ಕಾಫಿ, ಜೆರ್ಸಿ ನಂಬರ್ 25. ಕಾದು ನೋಡಬೇಕಾಗಿದೆ. ವಾಪಸ್ ಸ್ಥಾನಕ್ಕೆ third raid. It's a do or die. ಮಾಡು ಇಲ್ಲವೇ ಮಡಿ, ಒಂದಂಕ ಪಡಿ, ಇಲ್ಲದ ಹೋದರೆ ಅಂಕಣದಿಂದ ಹೊರನಡಿ. ಸುಮಾರು ಟ್ಯಾಕಲ್ ಆಗ್ತಾ ಇದೆ. ಮತ್ತೊಂದು ಅಂಕ ಸೇರ್ಪಡೆ. 2-0ದಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಜೆರ್ಸಿ ನಂಬರ್ 08ರ ಶಿವಮಣಿ. ಐದು ಜನ ಆಟಗಾರರ ನಡುವೆ ಒಂದು ಕಡೆ ಪಂಚ ಪಾಂಡವರನ್ನು ಭೇದಿಸಲು ಬಂದ ಭೂಪ ಶಿವಮಣಿ. ವಾಪಸ್ ಸ್ಥಾನಕ್ಕೆ ಈ ಬಾರಿ ಮತ್ತೆ ಸೆವೆನ್ ಸ್ಟಾರ್ಸ್ ತಂಡದ ಆಟಗಾರ.
ಸುತ್ತಮುತ್ತ ಟ್ಯಾಕಲ್ ಆಗ್ತಾ ಇದೆ. ಒಂದಡ chain tackle. It's a do or die. ಮತ್ತೆ ಮತ್ತೆ ಮಾಡು ಇಲ್ಲವೇ ಮಡಿ ದಾಳಿಗೆ ಶಿವಮಣಿ ತಂಡದ ಅಂಕಗಳು 3-0. ಮಾಡು ಇಲ್ಲವೇ ಮಡಿ, ಅಂಕ ತರಲೇಬೇಕಾದಂತ ಪರಿಸ್ಥಿತಿ. ಮತ್ತೆ ಮತ್ತೊಂದು ಅಂಕ ಸೇರ್ಪಡೆ ಆಗ್ತಾ ಇದೆ. ಈ ಮೂಲಕ 4-0ದಲ್ಲಿ. ರೈಟ್ನಲ್ಲಿ ಮತ್ತೆ ಸಾಲಿ. ಒಂದೇ ಒಂದು ಅಂಕದ ಸೇರ್ಪಡೆಯಾಗ್ತಾ ಇದೆ. 1-4ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಮೂರು ಅಂಕ ಸೇರ್ಪಡೆ ಆಗ್ತಾ ಇದೆ. 7-1. ರೈಟ್ ಅಲ್ಲಿ ಮುರಾದ್, ಅನುಭವಿ ಆಟಗಾರ, ತಂಡದ ಚುರುಕಿನ ಪ್ರತಿಭೆ ಮುರಾದ್, ಜೆರ್ಸಿ ನಂಬರ್ 33. SPT Mirjan B ತಂಡ. ಈ ಎರಡು ತಂಡಗಳು ಕೂಡ ಆದಷ್ಟು ಬೇಗ ರೆಡಿ ಆಗಿರಬೇಕು. ರೈಟ್ ನಲ್ಲಿ ಮುರಾದ್. ರೈಡರ್ ಸ್ವಲ್ಪ ರೈಟ್ ನಲ್ಲಿ ಮತ್ತೆ ನಿಖಿಲ್. ಅಖಿಲ್ ಈಗ ವಾಪಸ್ ಸ್ಥಾನಕ್ಕೆ. ಮತ್ತೆ ಅದು ಸಂಖ್ಯೆ 18ರ ಸಲಿ. ಸಾಲಿಕ್ ಒಂದು ಅಂಕದ ಮೂಲಕ ಬೋನಸ್ ಅಂಕ ಸೇರ್ಪಡೆಗೊಳ್ತಾ ಇದೆ. ರೈಟ್ ನಲ್ಲಿ ಮತ್ತೆ ಪವನ್.
ಮತ್ತೊಂದು ಅಂಕ ಸೇರ್ಪಡೆ ಆಗ್ತಾ ಇದೆ. ತಂಡದ ಅಂಕಗಳು 12-3 ಇನ್ ಫೇವರ್. ಆದಷ್ಟು ಬೇಗ ಬರುವ ತಯಾರಿಯಲ್ಲಿರಿ ಮುಂದಿನ ಪಂದ್ಯಾಟಕ್ಕಾಗಿ. Mahasati Honnavar versus SPT Milshan B ತಂಡ, ಅತಿಥಿ ತಂಡ. ಕೊನೆಯ 3 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. ಲಾಸ್ಟ್ 3 ಮಿನಿಟ್ಸ್. ರೈಟ್ನಲ್ಲಿ ಸಾಲಿಕ್, ಒಂದು ಕಡೆ ಚೈನ್. ರೈಟ್ನಲ್ಲಿ ಮತ್ತೆ ಅನುಭವಿ ದಾಳಿಗಾರ, ಹಿಡಿತಗಾರ ಕೂಡ ಸೈಮ್ ಈ ಬಾರಿ. ಸುಲಭವಾದ ಹಿಡಿತ ಕೂಡ.
ಯಾರು ಎಲ್ಲಿಂದ ಬಂದದಲ್ಲ ಗಾಡಿ?
5 ಜನ ಆಟಗಾರರ ನಡುವೆ ಮತ್ತೆ ಶಿವಮಣಿ. ಮತ್ತೊಂದು ಸೇರ್ಪಡೆಗಳಾದ ಮುಂದಿನ ಪಂದ್ಯಾಟಕ್ಕಾಗಿ ನಿಮ್ಮ ಊರಿನ ಅತಿಥಿಯ ತಂಡ SPT Mirshan B versus Mahasati Honnavar. 14-4. ಒಂದು ಕಡೆ ಮತ್ತೆ ಒಳಗಡೆ ಚೈನ್ ವಿಭಾಗದಲ್ಲಿ ಚಂಡಮುಂಡರು, ಅನುಭವಿ ಹಿಡಿತಗಾರರು ಕೂಡ. ಕೊನೆಯ 1 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ.
ಐದೇ ಮ್ಯಾಚ್ ವಾಕ್ ಓವರ್ ಆಗೋ ಚಾನ್ಸ್ ಆದಿತ್ತು.
ಮುಂದಿನ ಪಂದ್ಯಾಟ SPT Mirjan B versus Mahasati Honnavar. ಹಾಗೆ ಐದನೇ ಪಂದ್ಯಾಟಕ್ಕಾಗಿ ಫ್ರೆಂಡ್ಸ್ ಕೋಡ್ಕಣಿ ವರ್ಸಸ್ SMT.
ಇದು ನಿಮ್ದು ವಾಕ್ ಓವರ್ ಆಗೋ ನಮೂನೆ ಇದೆ ಅಂದ್ರೆ ಫ್ರೆಂಡ್ಸ್ ಕೂತ್ಕೊಳ್ಳಿ ಮತ್ತೆ SM.
ಮುಂದಿನ ಪಂದ್ಯಾಟ ಮಿರ್ಜಾನ್ ಬಿ ವರ್ಸಸ್ ಮಹಾಸತಿ ಹೊನ್ನಾವರ. ಹಾಗೆ ತದನಂತರದ ಪಂದ್ಯಾಟಕ್ಕಾಗಿ SMT versus friends Kodkani. ಈ ಎರಡು ತಂಡದ ಆಟಗಾರರು ಆದಷ್ಟು ಬೇಗ ರೆಡಿ ಆಗಿರಬೇಕು. ಎಸ್, ಇಲ್ಲಿಗೆ ಪಂದ್ಯ ಮುಕ್ತಾಯಗೊಳ್ತಾ ಇದೆ. ಈ ಪಂದ್ಯದಲ್ಲಿ ಯಕ್ಷ ಚೌಡೇಶ್ವರಿ ಬಿ ತಂಡ ಜಯಶಾಲಿ ಆಗ್ತಾ ಇದೆ. ಹಾಗೆ ಎದುರಾಳಿ ತಂಡ ಸೆವೆನ್ ಸ್ಟಾರ್ಸ್ ತಂಡಕ್ಕೂ ಕೂಡ ಶುಭವಾಗಲಿ. ಮುಂದಿನ ಪಂದ್ಯಾಟಕ್ಕಾಗಿ SPT Mirza.